ಬಿಗ್ ಬಾಸ್ನ ಸೀಸನ್ 1ರ ಸ್ಪರ್ಧೆಯಾಗಿ ಕಾಣಿಸಿಕೊಂಡಿರುವಂಥ ನರ್ಸ್ ಜಯಲಕ್ಷ್ಮಿ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಮತ್ತು ದುಃಖಕರದ ಸುದ್ದಿ. ಹೌದು, ನರ್ಸ್ ಜಯಲಕ್ಷ್ಮಿ ಅವರು ಕೇವಲ ಎಂದು ನೆನಪು ಮಾತ್ರ ಅಂತ ಹೇಳ್ಬೋದು. ಹೌದು, ಆದರೆ ನಿಜಕ್ಕೂ ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನರ್ಸ್ ಜಯಲಕ್ಷ್ಮಿ ಯಾರಿಗೆ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ರೇಣುಕಾಚಾರ್ಯ ಅವರ ಕೇಸ್ನಲ್ಲಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟಿ ಅಂತಲೇ ಕೂಡ ಇರ್ಬೋದು. ಇನ್ನು ಇದಾದ ನಂತರ ಇದೇ ಕಾಂಟ್ರವರ್ಸಿಯಿಂದ ಬಿಗ್ ಬಾಸ್ ಕೂಡ ಒಳಗೆ ಕೂಡ ಸಹ ಎಂಟ್ರಿ ಆದರು. ಇನ್ನು ಬಿಗ್ ಬಾಸ್ನಲ್ಲಿ ಅತಿ ದೊಡ್ಡ ಕಲಾವಿದರಿಗೆ ಕೂಡ ಅವರು ಕಾಣಿಸ್ಕೊಂಡ್ರು. ಇನ್ನು ಬಿಗ್ ಬಾಸ್ನಲ್ಲಿ ಕೂಡ ಬಂದ ನಂತರ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಸಾಕಷ್ಟು ಒಳ್ಳೆ ಒಳ್ಳೆ ಅವಕಾಶಗಳು ಕೂಡ ಅವರಿಗೆ ಒದಗಿ ಬಂತು. ಇನ್ನು ಈಗೆಲ್ಲ ಇರುವಂಥ ಸಂದರ್ಭದಲ್ಲಿ ನರ್ಸ್ ಜಯಲಕ್ಷ್ಮಿ ಅವರು ಸಾಕಷ್ಟು ಒಳ್ಳೊಳ್ಳೆ ಅವಕಾಶಗಳು ಒದಗಿಸ್ಕೊಂಡು ಬಂದ ನಂತರ ಬೇಕಾದಷ್ಟು ಕೆಲಸಗಳನ್ನು ಸಹ ಮಾಡ್ತಾ ಬಂದರು ಅಂತ ಕೂಡ ಹೇಳ್ಬೋದು. ಇನ್ನು 2 ವರ್ಷಗಳ ಕಾಲ ಮಾತ್ರ ಅವಕಾಶಗಳು ಒದಗಿ ಬಂದಿದ್ದು, ತದನಂತರ ಅಷ್ಟಾಗಿ ಅವಕಾಶಗಳು ಕಾಣಿಸ್ಕೊಳ್ಳಿಲ್ಲ ಅಂತ ಕೂಡ ಹೇಳ್ಬೋದು. ಇದೇ ಕಾರಣಕ್ಕಾಗಿ ನರ್ಸ್ ಜಯಲಕ್ಷ್ಮಿ ಅವರು ಬರೋಬ್ಬರಿ 15-16 ವರ್ಷಗಳಿಂದ ಸಂಪೂರ್ಣವಾಗಿ ಚಿತ್ರರಂಗದಿಂದ ದೂರ ಉಳಿದು ಈಗ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸರಿ, ಈಗಲೂ ಕೂಡ ನೀವು ನೋಡ್ಬೋದು ನರ್ಸ್ ಜಯಲಕ್ಷ್ಮಿ ಅವರು ಯಾವ ಸೀರಿಯಲ್, ಸಿನಿಮಾ ಮತ್ತು ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ತಿದ್ದಂತೆ ಇವರು ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಕಣ್ಮರೆಯಾಗಿ ಹೀಗಾಗಿ ಇನ್ನಿಲ್ಲವಾದರು ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ನರ್ಸ್ ಜಯಲಕ್ಷ್ಮಿ ಅವರ ಅಭಿಮಾನಿಗಳು ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಅಂತ ಹೇಳಿ ಇವತ್ತಿಗೂ ಸಹ ಹುಡುಕಾಡೋದಂತೂ ಇದೆ. ಆದರೆ ನರ್ಸ್ ಜಯಲಕ್ಷ್ಮಿ ಅವರು ಈಗ ಸಾಮಾಜಿಕ ಕೆಲಸಗಳನ್ನು ಮಾಡಿಕೊಂಡು ಇದ್ದಾರೆ ಎಂಬ.